ತಪ್ಪು ಮಾಡಿಲ್ಲ, ನಾನು ರಾಜೀನಾಮೆ ಕೊಡಲ್ಲ ಅನ್ನೋ ಮಾತುಗಳನ್ನ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಇಲ್ಲಿವರೆಗೆ ಯಾವ ತಪ್ಪನ್ನು ಕೂಡ ಮಾಡಿಲ್ಲ.
ಭ್ರಷ್ಟ ಸಿಎಂ ಸಿದ್ದರಾಮಯ್ಯ ಅವರಂತೆ ಕ್ಷಣಕ್ಕೊಮ್ಮೆ ಬಣ್ಣ ಬದಲಾಯಿಸುವ ಊಸರವಳ್ಳಿ ದುರ್ಬಿನ್ ಹಾಕಿ ಹುಡುಕಿದ್ರೂ ಇಡೀ ದೇಶದಲ್ಲಿ ಮತ್ತೊಬ್ರು ಸಿಗೋದಿಲ್ಲ. ತನ್ನ ಬುಡಕ್ಕೆ ಯಾವಾಗ ಬೆಂಕಿ ಬೀಳುತ್ತೋ ಆಗ ಹೊಸ ನಾಟಕ ಆಡೋಕೆ ಸಿದ್ದರಾಮಯ್ಯನವರು ಸಿದ್ಧರಾಗ್ತಾರೆ. ಯಾವಾಗ ಹಗರಣ ಬಯಲಾಯ್ತೋ, ಯಾವಾಗ ನ್ಯಾಯಾಲಯದಲ್ಲಿ ಸೋಲು ಖಚಿತವಾಯ್ತೋ ಆಗ್ಲೇ ಹಿಂದೂ ಧರ್ಮವನ್ನೇ ನಂಬದ ಭ್ರಷ್ಟ ಮಜವಾದಿಗಳು ಆತ್ಮಸಾಕ್ಷಿ ಎಂಬ ಸೆಂಟಿಮೆಂಟಲ್ ಡೈಲಾಗ್ ಹೊಡೆದಿದ್ದಾರೆ.
ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ, ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ. ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ.
ಎಲ್ಲ ನ್ಯಾಯಾಲಯಗಳಿಗಿಂತಲೂ ಆತ್ಮಸಾಕ್ಷಿ ನ್ಯಾಯಾಲಯ ದೊಡ್ಡದು ಎಂದಿದ್ದಾರೆ ಸ್ವಯಂ ಘೋಷಿತ ಕಾನೂನು ತಜ್ಞ ಲಾ ಪಂಡಿತ ಸಿದ್ದರಾಮಯ್ಯನವರು. ಈ ಮೂಲಕ ಅಂಬೇಡ್ಕರ್ ಕೊಟ್ಟ ಸಂವಿಧಾನ, ಕಾನೂನು, ಭಾರತದ ನ್ಯಾಯಾಲಯಗಳನ್ನೇ ನಿಂದನೆ ಮಾಡಿದ್ದಾರೆ ಭ್ರಷ್ಟ ಸಿಎಂ. ನಾನು ಸಂವಿಧಾನದ ಆರಾಧಕ, ಪ್ರಜಾಪ್ರಭುತ್ವದ ಪರಿಪಾಲಕ, ನ್ಯಾಯಾಲಯಕ್ಕೆ ತಲೆಬಾಗುವ ವ್ಯಕ್ತಿ ಎಂದು ಬಿಲ್ಡಪ್ ಕೊಡುತ್ತಿದ್ದ ಮಜವಾದಿಗಳು ಇದೀಗ ಆತ್ಮಸಾಕ್ಷಿಯೇ ಎಲ್ಲ ನ್ಯಾಯಾಲಯಗಳಿಗಿಂತ ಬಹುದೊಡ್ಡದು ಎಂದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನೇ ನಿಂದಿಸಿ ಅವಮಾನಿಸಿದ್ದಾರೆ.
ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ, ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ.
ದಸರಾ ಉದ್ಘಾಟನೆಯ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಜವಾದಿ ಸಿದ್ದರಾಮಯ್ಯನವರು ಪೊಲಿಟಿಕಲ್ ಭಾಷಣಕ್ಕೆ ತನ್ನ ಭ್ರಷ್ಟಾಚಾರ ಸಮರ್ಥನೆಗೆ ದುರುಪಯೋಗಪಡಿಸಿಕೊಂಡಿದ್ದಾರೆ. ನಾನು ಸಮಾಜದ ಮುಂದೆ ಸಾಚ ಸತ್ಯ ಹರಿಶ್ಚಂದ್ರ ಎಂದು ತೋರಿಸಿಕೊಳ್ಳಲು ತಮ್ಮ ವಂದಿಮಾಗಧರನ್ನ ಒಗ್ಗೂಡಿಸಿಕೊಂಡು ದಸರಾ ವೇದಿಕೆಯನ್ನ ಮೂಡಾ ವೇದಿಕೆಯನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ದಸರಾ ವೇದಿಕೆಯಲ್ಲೇ ನಾನೇ ಐದು ವರ್ಷ ಸಿಎಂ ಆಗಿ ಮುಂದುವರಿಯುತ್ತೇನೆ ಎಂದು ಬಡಾಯಿ ಕೊಚ್ಚಿಕೊಂಡಿರುವ ಭ್ರಷ್ಟ ಸಿಎಂಗೆ ನೈತಿಕತೆ, ಆತ್ಮಸಾಕ್ಷಿ ಎನ್ನುವುದು ಏನಾದ್ರೂ ಇದ್ದಿದ್ರೆ ಹಗರಣದ ಆರೋಪ ಕೇಳಿ ಬಂದ ದಿನವೇ ರಾಜೀನಾಮೆ ಬಿಸಾಕಿ ಹೋಗ್ತಿದ್ರು. ಆದ್ರೆ ಮೂರನ್ನು ಬಿಟ್ಟವರು ಊರಿಗೆ ದೊಡ್ಡವರು ಎನ್ನುವಂತೆ ಲಜ್ಜೆ ಬಿಟ್ಟು ಕುರ್ಚಿಗೆ ಅಂಟಿಕೊಂಡಿರುತ್ತಿರಲಿಲ್ಲ.
ಸಿಎಂ ಸಿದ್ದರಾಮಯ್ಯ ಅವರ ಮಾತು, ಐದು ವರ್ಷವೂ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ ಇವತ್ತು ಉದ್ಘಾಟನಾ ಸಮಾರಂಭದಲ್ಲಿ ಮಾತಾಡಿದ್ದಾರೆ.
ಸಿದ್ದರಾಮಯ್ಯನವರು ಸಿಎಂ ಆಗಿರೋದು ಇನ್ನು ಕೆಲವೇ ದಿನಗಳು ಮಾತ್ರ. ಹೈಕಮಾಂಡ್ ಖುದ್ದಾಗಿ ಕುರ್ಚಿಯಿಂದ ಕೆಳಗಿಳಿಸುವ ಮುನ್ನ ಭ್ರಷ್ಟ ಸಿಎಂ ರಾಜೀನಾಮೆ ಕೊಟ್ರೆ ಅಲ್ಪ ಸ್ವಲ್ಪ ಮರ್ಯಾದೆಯಾದ್ರೂ ಉಳಿಯಲಿದೆ. ಏನಂತೀರಾ?